ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಭೂಮಿಕಾ ಗಣೇಶ್ ಕಾಮತ್ ಗೋಕರ್ಣ ಇವರ ಹರಿನೀನೆ ಗತಿಯೆಂದು ಎನ್ನುವ ಭಜನಾ ವಿಡಿಯೋವನ್ನು ಭಜನೋತ್ಸವದ ಹತ್ತೊಂಬತ್ತನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ, ಮೆಚ್ಚುಗೆ ಆದರೆ ಲೈಕ್ ಶೇರ್ ಮಾಡಿರಿ, ಕಾಮೆಂಟನ್ನು ಹಾಕಿ ಕಲಾವಿದರನ್ನು ಹುರಿದುಂಬಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ ಈಗ ಭೂಮಿಕಾ ಗಣೇಶ್ ಕಾಮತ್ ಗೋಕರ್ಣ ಇವರ ಭಜನೆಯನ್ನು ಆಲಿಸೋಣ.
ಹರಿ ನೀನೇ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ? ಹರಿ ನೀನೇ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ? ಗರುಡ ಗಮನ ನೀ ಸಿರಿಲೋಲನಾಗಿರೆ, ಗರುಡ ಗಮನ ನೀ ಸಿರಿಲೋಲನಾಗಿರೆ, ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ, ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ. ಹರಿ ನೀನೇ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ? ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವ ಬೇಡುವ ದೃಷ್ಟಿಯನ್ನೊಳಗಿದೆಯೇ? ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವ ಬೇಡುವ ದೃಷ್ಟಿಯನ್ನೊಳಗಿದೆಯೇ? ಕಷ್ಟವ ಪಡಲಾರೆ ಸೃಷ್ಟಿಯೊಳಗೆ ಎನ್ನ ದುಷ್ಟ ಕರ್ಮವ ಬಿಡಿಸಿ ದಿಟ್ಟನೆಂದೆನಿಸೋ. ಹರಿ ನೀನೇ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ? ತುಂಟರೈವರ ತುಳಿದು ಕಂಟಕೊಬ್ಬನ ಕಳೆದು ಎಂಟು ಮಂದಿಯ ಗರ್ಭವನಳಿದು, ತುಂಟರೈವರ ತುಳಿದು ಕಂಟಕೊಬ್ಬನ ಕಳೆದು ಎಂಟು ಮಂದಿಯ ಗರ್ಭವನಳಿದು, ಎಂಟನಿ ಬಂದೆನ್ನ ಕಂಟಕವನೆ ಬಿಡಿಸಿ ಉಂಟಾದ ವೈಕುಂಠ ಬಂಟನೆಂದೆನಿಸೋ ಹರಿ ನೀನೆ, ಹರಿ ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ. ಧರಣಿಯೊಳಗೆ ನಿನ್ನ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ. ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ. ಸಿರಿರಮಣನೆಯನ್ನ ಕರುಣದಿಂದಲಿ ಕಾಯೋ, ಸಿರಿರಮಣನೆಯನ್ನ ಕರುಣದಿಂದಲಿ ಕಾಯೋ, ಪರಮ ಪುರುಷ ಶ್ರೀ ಪುರಂದರ ವಿಠಲ ಹರಿ ನೀನೇ, ಹರಿ ಹರಿ ನೀನೇ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ. ಗರುಡ ಗಮನನಿ ಸಿರಿಲೋಲನಾಗಿರೆ ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ. ಗರುಡ ಗಮನನಿ ಸಿರಿಲೋಲನಾಗಿರೆ ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ. ಹರಿ ನೀನೇ ಗತಿಯೆಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ, ಮರೆತಿರುವುದು ನ್ಯಾಯವೇ, ಮರೆತಿರುವುದು ನ್ಯಾಯವೇ.